Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಗ್ಗೆನೇ ಅಂದರೆ ಮಧ್ಯಾಹ್ನ ಮೇಲೆ ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ಹನ್ನೆರಡು ಗಂಟೆ ಆಗಿದೆ ಫ್ರೆಂಡ್ಸ್ ಇವಾಗ. ಸೊ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಹೂವು ಕಟ್ತಾ ಇದ್ದೆ. ಸೊ ಅರ್ಧ ಹೂವು ಕೊಳ್ತೋಗಿರೋದೇ ಬಂದಿದೆ. ಸೊ ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಇವತ್ತು ಸಂಜೆ ನಾನು ಅಮಾವಾಸ್ಯೆ ಪೂಜೆ ಕೂಡ ಮಾಡ್ಕೋತಾ ಇದ್ದೀನಿ. ಹಂಗೆ ಅಂಗಡಿ ಪೂಜೆ, ಅಂಗಡಿದು ಸ್ವಲ್ಪ ಸಿಂಪಲಾಗಿ ಪೂಜೆನ ಮಾಡಿಬಿಟ್ಟು ಹೋಗಬೇಕು. ಸೊ ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಅಂಗಡಿ ಬ್ಲೌಸ್ ಇರೋಲ್ಲ, ಮನೆ ಬ್ಲೌಸೇ ಆಗಿರುತ್ತೆ. ಸೊ ಯಾಕಂದರೆ ಓಕೆ ತುಂಬಾ ಕೆಲಸಗಳು ಇರುತ್ತಲ್ವ. ಸೊ ಹಾಗೆ ವಿಡಿಯೋ ಮಾಡ್ಕೊಳ್ಳೋಕೆ ಸ್ವಲ್ಪ ನನ್ನ ಒಬ್ಳಿಗೆ ಕಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಮನೆಯಲ್ಲಿ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ನನ್ನ ಚಾನಲ್ಗೆ ನೀವು ಯಾರನ್ನ ಹೊಸಬ್ರಾಗಿದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಆಲ್ ಅನ್ನೋ ಆಪ್ಷನ್ ಇತ್ತು, ಅದನ್ನು ಕ್ಲಿಕ್ ಮಾಡೋದ್ರಿಂದ ಸೊ ನಾನು ಹಾಕುವಂಥ ಡೈಲಿ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಅವಾಗ ನೀವೇ ನೋಡ್ಬೋದು. ಮತ್ತು ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಒಂದು ಸಂಡೇ ಅಮಾವಾಸ್ಯೆ ವ್ಲಾಗ್ ಆಗಿರುತ್ತೆ. ಸೊ ಯಾವ ಥರ ಹೋಗುತ್ತೆ ಇವತ್ತಿನ ವ್ಲಾಗ್ಸ್ ನಂದು ಅಂತೇಳಿ ಸೊ ನೋಡೋಣ. ಮಕ್ಕಳು ಬಂದಿಲ್ಲ ಇನ್ನು, ಇವತ್ತು ರಜೆ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಬರ್ತಾರೆ. ಸೊ ಬಂದಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ ನಾನು. ಚೇತು ಹೂವು ತಗೋಬರಕ್ಕೆ ಹೇಳಿದ್ದೆ. ಸೊ ಎಲ್ಲ ಆಲ್ಮೋಸ್ಟ್ ಎಲ್ಲ ಅರ್ಧಕ್ಕರ್ಧ ಕೊಳ್ತೋಗಿದ್ದಾವೆ ನೋಡಿ, ಇಲ್ಲಿ ಹಾಕಿದ್ದೀನಿ. ಸೊ ಹಾಗೆ ಚೆನ್ನಾಗಿರೋದನ್ನು ಆರಿಸಿ ಒಂದು ಒಂದು ಕವರಲ್ಲಿ ಎತ್ತಿಕೊಳ್ಳೋಣ ಸಾಯಂಕಾಲ ಪೂಜೆಗೆ ಅಂಥೇಳಿ. ಇದಕ್ಕೆ ಕಟ್ಟೋಣ ಅನ್ನೋದಕ್ಕೆ ನೋಡಿ ಏನು ಕಟ್ಟೋದು ಯಾವ ಥರ, ನಂಗೆ ಹಿಂಗೆ ಕಟ್ಟೋಕೆ ಬರೋಲ್ಲ, ಇದಕ್ಕೆ ಕಡ್ಡಿನೇ ಇಲ್ಲ. ಸೊ ಆ ಥರ. ಸೊ ಬನ್ನಿ ಫ್ರೆಂಡ್ಸ್, ಮತ್ತೆ ಇದನ್ನೆಲ್ಲ ಫಸ್ಟು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಚೆನ್ನಾಗಿರೋದು ಕವರಲ್ಲಿ ಎತ್ತಿಕೊಂಡು ಮಿಕ್ಕಿದೆಲ್ಲ ಹಾಗೆ ಎಸಿತೀನಿ ನೋಡಿ. ಈ ಥರ ಇದೆ ಕಪ್ ಕಪ್ಪಿಗೆ ಪೂಜೆ ಮಾಡೋದು. ಸಾಯಂಕಾಲ ಇನ್ನೂ ಬೇರೆ ಹೂವು ತೊಗೊಂಡು ಹೋಗ್ತೀನಿ ನಾನು. ಮನೆಗೆ ಬಂದಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಬೇಗ ಬೇಗನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ನೀರಿಗಿಟ್ಟಿದ್ದೀನಿ, ಸ್ನಾನ ಮುಗಿಸಿ ಬೇಸ್ಟ್ ಪೂಜೆ ಮಾಡಿ ಆಮೇಲೆ ಅಡುಗೆನ ಮಾಡಬೇಕು. ಸೊ ಸೊಪ್ಪು ತೊಗೊಂಬಂದಿದ್ದೀನಿ, ಚಿಲ್ಕರ್ಬೆ ಮತ್ತು ದಂಟು ಸೊಪ್ಪು ಪಲ್ಯ ಮತ್ತು ಸೊಪ್ಪು ಸಾರನ್ನ ಮಾಡ್ಕೋತೀನಿ ನಾಳೆಗೂ ಆಗೋ ಥರ. ಸೊ ಫಸ್ಟ್ ಪೂಜೆನ ಮುಗಿಸ್ಕೊಂಡ್ಬಿಡೋಣ. ಸೊ ಬನ್ನಿ, ಫಸ್ಟು ಎಲ್ಲ ಕೆಲಸ ಆದಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಟೈಮ್ ಏಳುವರೆ ಆಗ್ತಾ ಬಂತು. ಸೊ ಯಾವಾಗ ಪೂಜೆ ಮಾಡೋದು ಲೇಟ್ ಆಗುತ್ತೆ ಅಂತೇಳಿ ಫಸ್ಟೇ ನೀರಿಗಿಟ್ಟಿದ್ದೀನಿ. ಅಮ್ಮ ಸೊಪ್ಪು ಬಿಡಿಸ್ತಾವ್ರೆ. ಸೊ ಬನ್ನಿ, ಬೇಗ ಬೇಗನೆ ಕೆಲಸನ ಫಾಸ್ಟಾಗಿ ಮುಗಿಸ್ಬಿಡ್ತೀನಿ. ಸೊಪ್ಪು ಬಿಡಿಸ್ತಾ ಇದ್ದೆ. ಇಲ್ಲಿ ಅಂಜಲಿ ಟೀನ ಮಾಡ್ಕೋತಾವಳೆ. ಇವಾಗ ನಾನು ಮಿಷಿನ್ಗೆ ಬಟ್ಟೆ ಹಾಕಬೇಕು. ಸೊ ಹೂವು, ಹಣ್ಣು ಮತ್ತು ತೆಂಗಿನಕಾಯಿ ಎಲ್ಲ ಇವಾಗ ತೊಗೊಬಂದಿದ್ದೀನಿ. ಟೀಗೆ ಸ್ಲೋ ಮಾಡಿ ಇಟ್ಬಿಡ್ತಾಳೆ ಒನ್ ಅವರ್ ಆಗೋ ಗಂಟ.
ಸೊ ಇವಾಗ ಪೂಜೆನ ಮಾಡ್ಕೋತೀನಿ ಫ್ರೆಂಡ್ಸ್. ಸ್ನಾನ ಮುಗಿಸಿ ನೋಡಿ ಇವಾಗ ಹೇರ್ ವಾಶ್ ಎಲ್ಲ ಮಾಡಿಕೊಂಡೆ, ಅಮಾವಾಸ್ಯೆ ಅಲ್ವಾ, ಸೊ ಅದಕ್ಕೋಸ್ಕರ. ಸೊ ಬೇಗ ಬೇಗನೆ ಕ್ಲೀನಿಂಗ್ನ ಮುಗಿಸಿದ್ದಾಯ್ತು, ಎಲ್ಲನೂ ಗ್ಯಾಸ್ ಎಲ್ಲ ಒರೆಸಿದ್ದೀನಿ, ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಹೂವು ಹಣ್ಣು ಎಲ್ಲ ತೊಗೊಬಂದಿದ್ದೀನಿ. ಏನು ಬೇಗ ಬೇಗ ಏನು ಕ್ಲೀನಿಂಗ್ ಏನು ಮಾಡ್ಕೊಳ್ಳೋದಿಲ್ಲ. ಸೊ ಬೇಗ ಬೇಗನೆ ಪೂಜೆನ ಮುಗಿಸಿ ಮತ್ತೆ ಆಮೇಲೆ ಸೊ ಬನ್ನಿ ಪೂಜೆನ ಮಾಡ್ಕೊಳ್ಳೋಣ ಇವಾಗ. ಸೊ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಇವಾಗ ಎಲ್ಲ ಕ್ಲೀನ್ ಆದಮೇಲೆ ಮತ್ತೆ ತೋರಿಸ್ತೀನಿ ನಾನು. ಸಿಂಪಲಾಗಿ ಏನು ಅಮಾವಾಸ್ಯೆ ಅಲ್ವಾ, ಏನು ಕ್ಲೀನ್ ಮಾಡೋದಿಲ್ಲ. ನನ್ನ ಬೆರಳು ಮೇಲೆ ಫುಲ್ ಗಾಯ ಆಗಿದೆ. ಸೊ ನೋಡ್ಬೋದು, ಅದಕ್ಕೆ ದೇವ್ರ ಮನೆ ಏನು ಕ್ಲೀನ್ ಮಾಡ್ತಾಯಿಲ್ಲ, ಸುಮ್ಮನೆ ಹಾಗೆ ಒರೆಸ್ಬಿಟ್ಟು ಪೂಜೆ ಮಾಡಿಬಿಡ್ತೀನಿ. ಇವಾಗ ಎಲ್ಲೋದ್ರೂ ಇಲ್ಲೇ ತಗುತ್ತಾ ಇದೆ. ಸೈಡ್ ಬಾ.
गुड गुड क्या करी थी माँ तो गुड मम्मी।
ತಾತ.
ಸೊ ಪೂಜೆ ಕೂಡ ಆಯಿತು ಫ್ರೆಂಡ್ಸ್, ಇವಾಗ ನೋಡ್ಬೋದು. ಸೊ ಅಮಾವಾಸ್ಯೆ ಪೂಜೆ ನಾನು ಇವಾಗ ಅಷ್ಟೇ ಮುಗಿಸ್ಕೊಂಡೆ.
ಚಪ್ಪಾಲ.
ಎಲ್ಲ ರೆಡಿ ಮಾಡಿ ನೀಟಾಗಿ. ಸೊ ಇಷ್ಟೊತ್ತಾಯಿತು ಪೂಜೆ ಆಗೋ ಅಷ್ಟರಲ್ಲಿ. ಬೇಗ ಬೇಗನೆ ಪೂಜೆನ ಮುಗಿಸ್ಕೊಂಡಿದ್ದೀನಿ. ಸೊ ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಕೆಲಸ ಮಾಡ್ಕೊತೀನಿ. ಎಲ್ಲ ಪೂಜೆ ಒಂದು ಆಯ್ತಲ್ವ, ಸೊ ಬೇರೆ ಇನ್ನು ಅಡುಗೆ ಬೇರೆ ಮಾಡಬೇಕು, ಲೇಟ್ ಆಗಿಬಿಡುತ್ತೆ. ಸೊ ಇವಾಗಷ್ಟೇ ಪೂಜೆನ ಮುಗಿಸ್ಕೊಂಡೆ. ಇವಾಗ ಅಡುಗೆ ಮಾಡೋಣ ಅಂಥೇಳಿ ಅವಾಗ ಗ್ಯಾಸ್ ಎಲ್ಲನೂ ಒರೆಸ್ಬಿಟ್ಟಿದ್ದೀನಿ. ಸೊ ಬೇಗ ಬೇಗನೆ ಎಲ್ಲ ಕ್ಲೀನನ್ನು ಅಂದರೆ ಎಲ್ಲ ಜೋಡಿಸ್ಕೊಂಡ್ಬಿಟ್ಟು ಸೊಪ್ಪು ಸಾರು ಮಾಡಿಕೊಂಡು ಮತ್ತು ರೈಸ್ಗೆ ಇಡ್ತೀನಿ. ಸ್ವಲ್ಪ ಚಪಾತಿ ಮಾಡ್ಕೊಂಡು ಲೇಟ್ ಆಗುತ್ತೆ, ಹಾಗೆ ರೈಸ್ಗಿಟ್ಟು ಮತ್ತು ಸ್ವಲ್ಪ ಸೊಪ್ಪು ಪಲ್ಯ ಕೂಡ ಮಾಡ್ಕೋತೀನಿ. ಸೊ ಬನ್ನಿ ಬೇಗ ಬೇಗನೆ ಯಾವ ರೀತಿ ಸೊಪ್ಪು ಪಲ್ಯನ ಈಸಿಯಾಗಿ ಮಾಡ್ಕೋತೀನಿ ಅಂಥೇಳಿ ಶೇರ್ ಮಾಡ್ತೀನಿ. ಸೊಪ್ಪು ಸಾರಂತೂ ಸುಮಾರು ಸರಿ ತೋರಿಸಿದ್ದೀನಿ. ಸೊ ಆದರೂ ನೋಡೋಣ ಇವಾಗ. ನೋಡಿ ಟೈಮ್ ಎಷ್ಟು ಆಗೋಯ್ತು, ಒಂಬತ್ತುವರೆ ಆಗೋಯ್ತು ಟೈಮ್.
ಹ್ಮ್ ನಮ್ದು ಎಲ್ಲ ಆಸ್ತಿ.
ಅವಾಗೆ ಗ್ಯಾಸ್ ಎಲ್ಲನೂ ಒರೆಸ್ಬಿಟ್ಟಿದ್ದೀನಿ. ಇವಾಗೆಲ್ಲ
ಗಂಧಾರಿತಿ
ಬೇಗ ಬೇಗನೆ ಜೋಡಿಸ್ಕೊಂಡು ಅಡುಗೆಗೆ ಇಟ್ಬಿಡ್ತೀನಿ, ಲೇಟ್ ಆಗುತ್ತೆ.
ಗಂಧಾರಿತು.
ಹಾಂ,
ನಾಳೆ ಮನ್ ಕಾಯಿ ಗಂಧಾರಿತಿ ಒತ್ತಾತಿ. ಹಾ, ಮನ್ ಗಂಧಾರಿ ಪಚ ಪೈಸಾ ಜಾವು ಪೈಸಾ.
ಅನ್ನಕ್ಕೆ ಇಟ್ಟಿದ್ದೀನಿ ಇವಾಗ, ಅನ್ನ ಆಗ್ಬಿಡ್ಲಿ. ಸೊ ಒಂದು ಕಡೆ ಬೇಳೆಗೆ ಇಡ್ತಾ ಇದ್ದೀನಿ, ಇನ್ನೊಂದು ಕಡೆ ಅನ್ನಕ್ಕೆ ಇಟ್ಕೊತಾ ಇದ್ದೀನಿ. ಬೇಗ ಬೇಗ ಲೇಟ್ ಆಗಿದೆ ಅಂತ ಇಟ್ಕೊಂಡು. ಇಲ್ಲಿ ತೊಗರಿ ಬೇಳೆ ಮತ್ತು ಅರಿಶಿನ ಪುಡಿ ಮತ್ತು ನೀರು ಹಾಕಿ ಬೇಳೆ ಸೊಪ್ಪು ಸಾರಿಗೆ ಅಂತ ಇಟ್ಟಿದ್ದೀನಿ ಇವಾಗ. ಅದಕ್ಕೆ ನಾನು ಎರಡು ಟೊಮ್ಯಾಟೊ, ಇಷ್ಟು ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ಚಿಲ್ಕರ್ವೆ ಸೊಪ್ಪು ಮತ್ತು ದಂಟು ಸೊಪ್ಪು ಎರಡೂ ಮಿಕ್ಸ್ ಮಾಡಿ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅಮ್ಮ ಬಿಡಿಸ್ಕೊಟ್ರು. ಇದನ್ನು ನಾನು ಇವಾಗ ಬೇಳೆ ಕೂಗಿಸ್ಕೋತೀನಿ. ಎರಡು ವಿಜಿಲು ಕೂಗಿಸ್ಕೊಂಡಾದಮೇಲೆ ರುಬ್ಬಿ ಮಾಡ್ತೀನಿ ಇದನ್ನು, ಚೆನ್ನಾಗಿರುತ್ತೆ. ಸೊ ಇದಾಗ್ತಾಯಿದೆ. ಇಲ್ಲ ಅರ್ಧ ಸೊಪ್ಪು ನಾನು ಪಲ್ಯ ಮಾಡ್ಕೊಳ್ಳೋಣ ಅಂಥೇಳಿ ತೆಗೆದಿಟ್ಟಿದ್ದೀನಿ. ಜಾಸ್ತಿ ಇದೆ, ಇವತ್ತು ಮೂರು ಕಟ್ಟು ತಂದಿದ್ದೆ ದಪ್ಪ ದಪ್ಪದು.
ಇದನ್ನು ಒಂದು ಕಡೆ ತೊಳೆದು ಇಟ್ಟಿದ್ದೀನಿ, ಎಲ್ಲ ತೊಳೆದ್ಬಿಟ್ಟಿದ್ದೀನಿ ಆಲ್ರೆಡಿ. ತುಂಬ ಲೇಟ್ ಆಗಿದೆ, ಅಮ್ಮ ಊಟ ಕೂಡ ಮಾಡಬೇಕಲ್ವ, ಸೊ ಹಾಗೆ ಬೇಗ ಬೇಗನೆ ಮಾಡಿಬಿಡ್ತೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ನಿಮಗೆ ಇಲ್ಲಿ ಬೆರಳು ಫುಲ್ಲು ಗಾಯ ಆಗಿದೆ, ಕಾಣಿಸ್ತಾ ಇಲ್ಲ ಅನ್ಕೋತೀನಿ. ಫುಲ್ಲು ಇದು ಫುಲ್ಲು ಏನು ಮಾಡಿದ್ರು ಫುಲ್ಲು ಇದೆ, ಈ ಬೆ ಇದೇ ಬೆರಳಿಗೆ ತಗುಲ್ತಾ ಇದೆ. ಇನ್ನೂ ಟ್ಯಾಬ್ಲೆಟ್ ತಗೊಂಬರೋಣ ಅಂದ್ಕೊಂಡೆ, ಮತ್ತೆ ಯಾರು ಮೂರು ಫ್ಲೋರ್ ಇಳಿದ್ಬಿಟ್ಟು ಹೋಗ್ಬೇಕು ಮತ್ತೆ ಕೆಳಗಡೆ. ಹಾಗಾಗಿ ಸೊ ಇರಲಿ, ಬೆಳಿಗ್ಗೆ ತೊಗೊಂಡ್ರೆ ಆಯಿತು ಅಂತೇಳಿ ನಿಧಾನಕ್ಕೆ ಅಡುಗೆ ಮಾಡ್ಕೋತಾ ಇದ್ದೀನಿ. ಈ ಸೊಪ್ಪಲ್ಲಿಗೆ ಸೊಪ್ಪು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಮಿಕ್ಸ್ ಸೊಪ್ಪು. ಮತ್ತು ಇಲ್ಲಿ ಒಂದೇ ಒಂದು ಅರ್ಧ ಈರುಳ್ಳಿ, ಕರಿಬೇವು, ಸಾಸಿವೆ, ಜೀರಿಗೆ ಅಷ್ಟೇ ಫ್ರೆಂಡ್ಸ್. ಇದನ್ನು ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ ಒಗ್ಗರಣೆನ. ಮತ್ತು ಇಲ್ಲಿ ಎಣ್ಣೆ ಇಟ್ಟಿದ್ದೀನಿ ಬಿಸಿ ಆಗೋದಕ್ಕೆ. ಇಲ್ಲಿ ಎಣ್ಣೆ ಕಾದಿದೆ, ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಸ್ವಲ್ಪ ಈರುಳ್ಳಿ. ಸೊ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ಫಸ್ಟು. ಸೊಪ್ಪು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕಿದ್ರೆ ಮೆಣ್ ಮಕ್ಕಳು ತಿನ್ನಲ್ಲ ಅಂಥೇಳಿ. ಸೊ ಈ ರೀತಿ ಆದ ಕೂಡಲೇ ಇವಾಗ ಸೊಪ್ಪನ್ನ ಹಾಕ್ಬಿಡ್ತೀನಿ. ಸೊ ನೀವು ಇದಕ್ಕೆ ಬೆಳ್ಳುಳ್ಳಿ ಮತ್ತು ಇರುಚಿನಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೋಬೋದು. ನಾನು ಸಿಂಪಲಾಗಿ ಅರ್ಜೆಂಟಾಗಿ ಮಾಡ್ಕೋತಾ ಇರೋದ್ರಿಂದ ಈ ಥರ ಮಾಡ್ಕೋತಾ ಇದ್ದೀನಿ. ಸೊ ಸೊಪ್ಪು ಹಾಕಿದ್ದೀನಿ ಇವಾಗ. ಅದಕ್ಕೆ ಫುಲ್ಲು ಮಿಕ್ಸ್ ಮಾಡಿ ಹಾಗೆ ಎಣ್ಣೆಯಲ್ಲೇ ಫ್ರೈ ಮಾಡಬೇಕು, ನೀರು ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಸುಕ್ಕ ಥರ ಸಖತ್ತಾಗಿರುತ್ತೆ. ಸೊ ಇದನ್ನು ಫಸ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ಇವಾಗ. ನಾನು ಒಂದು ಕೈಯಲ್ಲಿ ಹಾಕ್ತಾಯಿಲ್ಲ ನೋಡಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಕರೆಕ್ಟಾಗಿ ಒಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡ್ತೀನಿ. ಬೇಗ ಬೆಂದೋಗುತ್ತೆ, ಬಟ್ ಕಡಿಮೆ ಉರಿಯಲ್ಲಿ ನಾನು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಅಂದರೆ ಫುಲ್ಲು ರೋಸ್ಟ್ ಆಗಬೇಕು, ನೀರು ಇರಬಾರ್ದು. ಆಗ್ತಾಯಿರಲಿ ನೋಡಿ, ಇಷ್ಟೇ ಇಷ್ಟ ಆಯ್ತು. ಇವಾಗ ನಾನು ಇವಾಗ ಸ್ವಲ್ಪ ಉಪ್ಪು ಹಾಕೋದನ್ನು ಮರ್ತಿದ್ದೆ, ಸೊ ಉಪ್ಪು ಹಾಕ್ಕೋತೀನಿ ಇವಾಗ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸೊ ಇನ್ನೊಂದು ಸರಿ ಮಿಕ್ಸ್ ಮಾಡಿ ಇನ್ನೊಂದು ಐದು ನಿಮಿಷ ಆದರೆ ಸಾಕು. ಜಸ್ಟ್ ಒಂದು ತ್ರೀ ಮಿನಿಟ್ಸಲ್ಲಿ ನೋಡಿ ಇಷ್ಟು ಡ್ರೈ ಆಗಿದೆ. ಸೊ ಅದೇ ನೀರು ಬಿಟ್ಕೊಳ್ಳುತ್ತೆ, ಏನು ನೀರು ಹಾಕ್ಕೊಳ್ಳೋದೇನು ಬೇಕಾಗಿಲ್ಲ. ಮತ್ತು ನೋಡ್ತಾ ಇರಬೇಕು ಅವಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಸೊ ಮೇಲೆ ಇದು ಕೆಳಗಡೆ ಎಲ್ಲನೂ ಬೇಯತ್ತೆ, ಅದಕ್ಕೋಸ್ಕರ. ಸೊ ಇದಾಗ್ತಾ ಇರಲಿ. ಸೊ ಅಷ್ಟರಲ್ಲಿ ಸೊಪ್ಪು ಸಾರನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇನ್ನು ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ ಹಾಗೆ ಬಿಡ್ತೀನಿ. ಪಲ್ಯ ಕೂಡ ಆಯಿತು ನೋಡ್ಬೋದು ಫ್ರೆಂಡ್ಸ್, ತುಂಬಾ ಇದೆ. ಈ ಟೈಮಲ್ಲಿ ಇಳಿಸೋ ಟೈಮಲ್ಲಿ ಬೇಕಾದರೆ ಒಂಚೂರು ಕಾಯಿ ತುರಿ ಕೂಡ ಹಾಕ್ಕೋಬೋದು, ನಾನೇನು ಹಾಕ್ಕೋತಾ ಇಲ್ಲ. ಸೊ ಹಾಗೇನೆ ಆಫ್ ಮಾಡ್ಕೋತೀನಿ ಇವಾಗ. ಸಖತ್ ಟೇಸ್ಟಿ ಇರುತ್ತೆ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಫ್ರೈ ಮಾಡಿಕೊಂಡ್ರೆ ಸಾಕು, ಸೂಪರಾಗಿರೋದು, ಹಾಗೆ ತಿಂದ್ಬಿಡ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ ಸೊಪ್ಪು ಪಲ್ಯ ಇದು. ಸೊ ಒಂದ್ಸರಿ ಟ್ರೈ ಮಾಡಿ ನೋಡಿ. ತುಂಬ ಸಿಂಪಲ್ ಸಿಂಪಲ್ ಐಟಮ್ಗಳನ್ನ ತೋರಿಸ್ತಾ ಇರ್ತೀನಿ ನಾನಂತೂ. ಸೊ ಮನೇಲಿ ಏನಿರುತ್ತೋ ಅಡ್ಜಸ್ಟ್ ಮಾಡ್ಕೊಂಡು ಅಡುಗೆನ ಮಾಡ್ಕೊಳ್ಳುವಂಥದ್ದು. ಸೊ ಚೆನ್ನಾಗಿದೆ ಅಲ್ವಾ? ಸೊ ಎಷ್ಟು ಚೆನ್ನಾಗಿದೆ ನೋಡಿ ಪಲ್ಯ. ಸೊ ಅದ್ರ ಘಮನೂ ಅಷ್ಟೇ ಘಮ್ ಅಂತ ಬರ್ತಾಯಿದೆ. ಏನು ಹಾಕಿಲ್ಲ, ಬರೀ ಚಿಲ್ಲಿ ಪೌಡ್ರ್ ಒಂದು ಹಾಕಿದ್ದೀನಿ ಅಷ್ಟೇ. ಸೊ ಬನ್ನಿ ಗ್ಯಾಸ್ ಆಫ್ ಮಾಡ್ಕೋತೀನಿ ಅಷ್ಟೇ. ಒಂದು ಫೈವ್ ಮಿನಿಟ್ಸಲ್ಲಿ ರೆಡಿ ಆಗುತ್ತೆ, ಫೈವ್ ಟು ಟೆನ್ ಮಿನಿಟ್ಸಲ್ಲಿ ರೆಡಿ ಆಗುತ್ತೆ ಪಲ್ಯ, ಸೊಪ್ಪು ಪಲ್ಯ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ. ಸೊ ಓಕೆ ಫ್ರೆಂಡ್ಸ್, ಇದು ಪಲ್ಯ ರೆಡಿ ಆಯಿತು. ಇನ್ನೊಂದು ಗ್ಯಾಸ್ ಕೂಡ ಆಫ್ ಮಾಡ್ಕೋತೀನಿ ಅಷ್ಟೇ. ನಿಮ್ಗೆ ಇಷ್ಟ ಆಯ್ತಲ್ವಾ? ಸೊ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ.
ಸರ್ ಎರಡು ವಿಜಿಲ್ ಆಗಿದೆ ನೋಡಿ, ಚೆನ್ನಾಗಿ ಬೆಂದಿದೆ ಬೇಳೆ ಮತ್ತು ಸೊಪ್ಪೆಲ್ಲನೂ. ಇವಾಗ ಇದನ್ನೆಲ್ಲ ತೆಗೆದ್ಬಿಟ್ಟು ಒಂದು ತಟ್ಟೆಯಲ್ಲಿ ಹಾಕಿ ಆರಿಸ್ಬಿಟ್ಟು ಆಮೇಲೆ ಮಿಕ್ಸಿ ಮಾಡ್ಕೋತೀನಿ. ಸೊ ಮಿಕ್ಸಿ ಮಾಡಿದ್ಮೇಲೆ ನಾನು ರುಬ್ಬಿ ಆದಮೇಲೆ ತೋರಿಸ್ತೀನಿ. ಮತ್ತು ಇಲ್ಲಿ ಸಾಂಬಾರಿಗೆ ಸ್ವಲ್ಪ ಹುಣಸೆ ಹಣ್ಣು ಕೂಡ ನೆನೆಸಿಟ್ಕೊಂಡಿದ್ದೀನಿ. ಸೊ ನೋಡಿ, ಬೇಳೆ ಎಲ್ಲ ಬೆಸ್ದು ಸೊ ರುಬ್ಕೊಳ್ಳೋಣ ಅಂತೇಳಿ ಅದ್ರ ಜೊತೆಗೇ ನಾನು ಸಾಂಬಾರು ಪುಡಿ ಒಂದು ಸ್ಪೂನ್ ಆಗೋಷ್ಟು ಸೇರಿಸ್ಕೊತಾ ಇದ್ದೀನಿ. ನುಣ್ಣಗೆ ರುಬ್ಕೋತೀನಿ. ಜಸ್ಟ್ ಒಂದು ಗರ್ರ ಅನ್ಸಿದ್ರೆ ಸಾಕು, ಬೇಗ ಪೇಸ್ಟ್ ಆಗಿಬಿಡುತ್ತೆ. ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸೊ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಮತ್ತು ಹುಣಸೆಹಣ್ಣು ಕೂಡ ಕಿವುಚ್ಕೊಂಡು ಸೊ ಇದರ ನೀರು ಕೂಡ ಇದಕ್ಕೆ ಮಿಕ್ಸ್ ಪಾತ್ರೆಗೆ ಸೇರಿಸ್ಕೋತಾ ಇದ್ದೀನಿ ಕುಕ್ಕರ್ಗೆ. ಸೊ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ಆಮೇಲೆ ಒಗ್ಗರಣೆ ಮಾಡೋಕೆ ಮುಂಚೆ ಸೊ ಇಷ್ಟೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಒಗ್ಗರಣೆ ಸಿಂಪಲಾಗಿ ಬರೀ ಸಾಸಿವೆ ಜೀರಿಗೆ ಹಾಕಿ ಬೆ ಒಗ್ಗರಣೆನ ಮಾಡ್ತಾಯಿದ್ದೀನಿ ಇವತ್ತು. ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಮಿಕ್ಸಿ ಎಲ್ಲ ತೊಳೆದು ಇದಕ್ಕೆ ಹಾಕಿದ್ದಾಯಿತು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಆವಾಗ ಸಾಂಬಾರು ಪುಡಿನೂ ಹಾಕಿದ್ದೀನಿ, ಅರಿಶಿನದ ಪುಡಿನೂ ಹಾಕಿದ್ದೀನಿ, ಸೊಪ್ಪು ಹಾಕಿ ಸೊ ಎಲ್ಲ ರೆಡಿ ಆಯಿತು. ಇನ್ನೇನು ಒಗ್ಗರಣೆ ಮಾಡ್ಕೊಳ್ಳೋದಷ್ಟೇ ಬಾಕಿ. ಸೊ ರೆಡಿಯಾಗಿದೆ, ಅಡುಗೆ ಕೂಡ ರೆಡಿ ಆಗ್ತಾ ಬಂತು. ಸೊ ಅಷ್ಟೇ ಫ್ರೆಂಡ್ಸ್, ನೋಡ್ಬೋದು ಅನ್ನಕ್ಕೆ ಇಟ್ಟಿದ್ದೀನಿ, ಪಲ್ಯ ಕೂಡ ಆಯಿತು, ಸೊಪ್ಪು ಪಲ್ಯ ಕೂಡ ಇವತ್ತಿನ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಅನ್ನ ಕೂಡ ಆಯಿತು, ಬೇಗ ಊಟ ಮಾಡಿ ಮಲ್ಕೊಳ್ಳೋಣ ಅಂಥೇಳಿ. ಮತ್ತು ಇಲ್ಲಿ ಹಪ್ಪಳ ಕೂಡ ಕರೆದಿದ್ದೀನಿ, ಪಾಪುದು ಒಂದೇ ಗಲಾಟೆ, ಹಪ್ಪಳ ಬೇಕು ಹಪ್ಪಳ ಬೇಕು ಅಂಥೇಳಿ. ಇಲ್ಲಿ ಸೊಪ್ಪು ಸಾರಿಗೆ ನಾನು ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೆಣಸಿನ್ಕಾಯಿ, ಇದರಲ್ಲಿ ಸಾಸಿವೆ ಜೀರಿಗೆ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು ಸ್ವಲ್ಪ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈನ ಮಾಡ್ಕೋಬೇಕು. ಸೊ ಚೆನ್ನಾಗಿ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲ ಜೀರಿಗೆ ಎಲ್ಲ ಫ್ರೈ ಆಯಿತು ಫ್ರೆಂಡ್ಸ್. ನಾನು ಸಿಡ್ದೋಗುತ್ತೆ ಅಂತ ಹೇಳಿ ದೂರದಿಂದನೇ ಇಟ್ಕೊಂಡಿದ್ದೀನಿ ಫೋನ್ನ. ಸೊ ಇವಾಗ ರುಬ್ಬಿರೋವಂಥ ಸೊಪ್ಪನ್ನ ಹಾಕ್ಕೊಳ್ತೀನಿ, ಸೊಪ್ಪು ಸಾರನ್ನ ನೋಡಿ. ಇಷ್ಟೇ ಒಗ್ಗರಣೆ ಅಂದರೆ ತುಂಬಾ ಸಿಂಪಲ್ ಮತ್ತು ಅಷ್ಟೇ ಟೇಸ್ಟಿಯಾಗಿರುತ್ತೆ ಈ ಸೊಪ್ಪು ಸಾರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೋಡ್ಬೋದು. ಸೊ ನೋಡೋಕೆ ಫಸ್ಟು ಚೆನ್ನಾಗಿರ್ಬೇಕು, ಆಮೇಲೆ ತಿನ್ನೋ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ಇಷ್ಟೇ, ಒಂದೆರಡು ಕುದಿ ಬಂದರೆ ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳೋದು ಅಷ್ಟೇ. ಇನ್ನೂ ನೀರು ಬೇಕಾದರೆ ಸೇರಿಸ್ಕೋಬೋದು, ನಾನು ಇಷ್ಟೇ ಆಫ್ ಮಾಡ್ತೀನಿ. ಸೊ ಕುದೀಲಿ ಇದು, ಉಪ್ಪು ಎಲ್ಲ ಹಾಕ್ಬಿಟ್ಟಿದ್ದೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ಆಯಿತು ಸೊಪ್ಪು ಸಾರು ರೆಡಿ ಆಯಿತು. ಗ್ಯಾಸ್ ಕೂಡ ಆಫ್ ಮಾಡಿಕೊಂಡೆ. ಇವಾಗ ಊಟ ಮಾಡೋಣ ಅಂಥೇಳಿ. ಸೊ ಬನ್ನಿ ಇವಾಗ ನೋಡಿ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಖಾರ ಖಾರವಾಗಿ ಸಖತ್ತಾಗಿದೆ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ತುಂಬ ಸಿಂಪಲಾಗಿ ಮಾಡೋದನ್ನು ತೋರಿಸಿದ್ದೀನಿ. ಇದೆಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. ಇವಾಗ ಊಟಕ್ಕೆ ಅಲ್ಲೇ ತೊಗೊಂಡೋಗಿದ್ದೀನಿ, ಹಾಲಲ್ಲಿ ಕುತ್ಕೊಂಡು ಊಟ ಮಾಡೋಣ ಅಂಥೇಳಿ. ಸೊ ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ, ಸೊಪ್ಪೆಲ್ಲ ಚೆಲ್ಲೋಗಿದ್ದು ಸಾರು ಫುಲ್ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಊಟನ ಮಾಡ್ಕೊಳ್ಳೋಣ. ಎಲ್ಲ ಕೆಲಸ ಅಂತೂ ಆಯಿತು. ಸೊ ನನಗೆ ಒಂದೇ ಬೆರಳು ಉರಿ ಅಂದರೆ ಉರಿ, ಅದ್ರ ಕಡೆನೇ ಜ್ಞಾನ ಹೋಗ್ತಾ ಇದೆ. ಸೊ ಬನ್ನಿ ಇವತ್ತು ಊಟನ ಮುಗಿಸ್ಕೊಳ್ಳೋಣ. ಬಿಸಿ ಬಿಸಿ ಅನ್ನ ಇದೆ, ಸ್ಪೂನಿಂದನೇ ತಿನ್ನಬೇಕು. ಸೊ ರೈಟ್ ಹ್ಯಾಂಡ್ ಫುಲ್ ಗಾಯ ಆಗಿದೆ, ಅದೇನಾಗಿದೆ ಅಂತ ಗೊತ್ತಿಲ್ಲ, ಬಿಸಿ ಏನೋ ತಗಲಿತೇನೋ. ಸೊ ಒಂಥರ ಆಗಿ ಫುಲ್ಲು ಉಗುರು ಪಕ್ಕದಲ್ಲಿ ಗಾಯ ಆಗಿದೆ. ಸೊ ಹತ್ತುವರೆ ಆಯಿತು, ಊಟ ಮಾಡಿ ಮಲ್ಕೊಳ್ಳೋಣ. ನಿದ್ದೆ ಫುಲ್ಲು ಬರ್ತಾ ಇದೆ, ಬೆಳಿಗ್ಗೆ ಬೇಗ ಹೇಳ್ತೀನಲ್ವ, ಅದರಿಂದ ಫುಲ್ಲು ಕಣ್ಣೆಲ್ಲ ಉರಿತಾ ಇದೆ. ನಿದ್ದೆಗೆ ಪೂಜೆ ಎಲ್ಲ ಮಾಡಿ ಕ್ಲೀನಿಂಗ್ ಮಾಡಿದ್ನಲ್ವ, ಸಖತ್ ಲೇಟ್ ಆಗೋಯಿತು. ಸೊ ಬನ್ನಿ ಬೇಗ ಬೇಗನೆ ಊಟ ತಿಂದು ಸೊ ಮಲ್ಕೊಳ್ಳೋಣ.
ಸ್ಪೂನಿಂದ ತಿಂತೀನಿ ಊಟ ನಾನು. ಬನ್ನಿ ಊಟ ಮಾಡೋಣ ಎಲ್ಲರೂ. ಅಂಜಲಿ ಹಾಕ್ಕೊಡ್ತಾ ಇದ್ದಾರೆ ಎಲ್ಲರಿಗೂ. ನೋಡಿ ಬಿಸಿ ಬಿಸಿ ಅಡುಗೆ.
हाँ हाँ हेट हेट कर। मम्मी की रोटी गोल गोल, पापा का पैसा गोल गोल।
ಹ್ಞೂ ಓಕೆ ಫ್ರೆಂಡ್ಸ್, ನಾನು ಇವತ್ತು ಊಟ ಆಯಿತು, ಎಲ್ಲರದ್ದು ಊಟನ ಮುಗಿಸಿ ಸ್ವಲ್ಪ ಹೇರ್ ಒಣಗಿಸ್ಕೊಂಡು ಮಲ್ಕೊಳ್ಳೋಣ ಅಂಥೇಳಿ ಸೊ ಹೇರೆಲ್ಲ ಹಂಗೆ ಬಿಟ್ಟಿದ್ದೀನಿ. ಮತ್ತು ಇವಾಗ ರೂಮ್ಗೆ ಬಂದಿದ್ದೀನಿ ಪಾಪುದು ನಾಳೆ ಯೂನಿಫಾರ್ಮ್ ಹಾಕ್ಕೊಂಡು ಹೋಗೋದೆಲ್ಲ ನೀಟಾಗಿ ಸೊ ಒಂದು ಹತ್ರ ಎತ್ತಿಕೊಳ್ಳೋಣ ಅಂಥೇಳಿ. ಅವಾಗ ಅಂಜಲಿ ಚೇತನ್ ಇಬ್ಬರು ರೆಡಿ ಮಾಡಿ ಕಳಿಸ್ತಾರೆ ಬೆಳಿಗ್ಗೆನೆ, ಅದಕ್ಕೋಸ್ಕರ. ಸೊ ಬನ್ನಿ ಫ್ರೆಂಡ್ಸ್, ಮತ್ತು ಇವತ್ತಿನ ಬ್ಲಾಗ್ ಹೇಗೆ ಅನ್ನಿಸ್ತು ನಿಮಗೆ ಅಂಥೇಳಿ ಸೊ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಏನಾರ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇರ್ತೀನಿ. ನಾವು ಬ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ, ನಾಳೆ ಇನ್ನೊಂದು ಹೊಸ ರೂಟೀನ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್ ಮಾಡ್ತೀನಿ.
ಬಾಯ್ ಬಾಯ್
ಹಾಂ ಬಾಯ್, ನಾಳೆ ಬಾಯ್ ಮಾಡು.
ಬಾಯ್ ಬಾಯ್.
ಓಕೆ ಫ್ರೆಂಡ್ಸ್, ಮತ್ತೆ ನಾಳೆ ಇನ್ನೊಂದು ಹೊಸ ರೂಟೀನ್ ಜೊತೆ ಸಿಗ್ತೀನಿ. ಬಾಯ್.